Hi friends, welcome back to Raman tutorial for GK channel. Friends, ಇವತ್ತು ನಾನು ಆರೋಗ್ಯ ಶಿಕ್ಷಣ ಮತ್ತು ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಯೋಗ ಅಂದರೆ ಅಷ್ಟಾಂಗ ಯೋಗದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಯಾಕೆ ಅಂತಂದರೆ ಕಳೆದ ಒಂದು 2017ರ ಪರೀಕ್ಷೆಯಲ್ಲಿ ನೀವು ನೋಡಿರ್ಬೋದು, ಜನರಲ್ ಪೇಪರ್ನಲ್ಲಿ, ಅದು ಮೌಲ್ಯ ಶಿಕ್ಷಣ ಪೇಪರ್ನಲ್ಲಿ ಸುಮಾರು 3 ಅಂಕಗಳಿಗೆ ಈ ಯೋಗದ ಮೇಲೆ ಪ್ರಶ್ನೆಯನ್ನು ಕೇಳಿದರು. ಹಾಗಾಗಿ ನಾವು ಡೀಟೇಲ್ ಸ್ಟಡಿಯನ್ನು ಮಾಡೋಣ. ನೋಡಿ, ಈ ಒಂದು ಯೋಗದ ಅಷ್ಟಾಂಗ ಯೋಗದ ಒಂದು ಅರ್ಥ, ಪ್ರಾಮುಖ್ಯತೆ ತಿಳ್ಕೊಳ್ಳೋದು ಮುಖ್ಯ. ಯೋಗಾಭ್ಯಾಸದ ಒಂದು ಲಾಭಗಳೇನು, ಪ್ರಾಣಾಯಾಮದ ಒಂದು ಪ್ರಕಾರಗಳು ಹಾಗೂ ಕಪಾಲಭಾತಿಯ ಬಗ್ಗೆ ನಾವು ತಿಳ್ಕೊಳ್ಳೋಣ. ಏನಿದು ಯೋಗ ಇಷ್ಟು ಮುಖ್ಯನಾ? ಹೌದು. ಯಾಕೆ ಅಂತಂದರೆ ಯೋಗವು ಕ್ರೀಡಾ ಕ್ಷೇತ್ರ, ಸರಳವಾದಂಥ ಮತ್ತು ಕ್ರಿಯಾಶೀಲವಾದಂಥ ಆಸನಗಳನ್ನು ಒಳಗೊಂಡಿದೆ. ಅಷ್ಟೇ ಅಲ್ಲ, ಇದೊಂದಕ್ಕೆ ವಿಶೇಷವಾದಂತಹ ಸ್ಥಾನಮಾನವನ್ನು ಕೂಡ ಇದೆ. ಇತ್ತೀಚಿನ ದಿನಗಳಲ್ಲಿ ಆರೋಗ್ಯದ ಸುಧಾರಣೆಯಲ್ಲಿ ಯೋಗ ಏನಾಗ್ತಾ ಇದೆ, ಬಹಳ ಮಹತ್ತರವಾದಂಥ ಸ್ಥಾನವನ್ನು ವಹಿಸ್ತಾ ಇದೆ. ಈ ಅಷ್ಟಾಂಗ ಯೋಗದ ಅರ್ಥ ಮತ್ತು ಅವಶ್ಯಕತೆ ಎದಕ್ಕೆ ಬೇಕಿದು ಅಂದರೆ, ಮನಸ್ಸನ್ನು ಶಾಂತಿಗೊಳಿಸಿ ವರ್ತಮಾನದಲ್ಲಿ ದೇಹ ಹಾಗೂ ಮನಸ್ಸನ್ನು ಏಕಾಗ್ರತೆಗೊಳಿಸುವುದೇ ಯೋಗದ ಒಂದು ಗುರಿ. ಈ ಗುರಿಯನ್ನು ಸಾಧಿಸಲು ಹಲವಾರು ಮಾರ್ಗಗಳಿದ್ದಾವೆ. ಹಾಗೆಯೇ ಯೋಗ ಪಿತಾಮಹರು ಯಾರಪ್ಪ ಅಂದರೆ ಪತಂಜಲಿಯವರು. ಈ ಪತಂಜಲಿ ಮುನಿಗಳು ನಮಗೆ ತಮ್ಮ ಯೋಗ ಸೂತ್ರ ಎಂಬ ಗ್ರಂಥದಲ್ಲಿ ಮುಖ್ಯವಾಗಿ 4 ಪಥಗಳನ್ನು ಉಲ್ಲೇಖಿಸಿದ್ದಾರೆ. ಅವುಗಳನ್ನು ಯೋಗ ಪಥಗಳು ಅಂತೇಳಿ ಕರೀತಾರೆ. ಸೊ ಅಂತ ಅವುಗಳು ಯಾವಪ್ಪ ಅಂದರೆ ಜ್ಞಾನಯೋಗ, ಭಕ್ತಿಯೋಗ, ಕರ್ಮಯೋಗ ಮತ್ತು ರಾಜಯೋಗ ಅಂತೇಳಿ. ಇವುಗಳಲ್ಲಿ ಮನಸ್ಸನ್ನು ಪಳಗಿಸೋದಕ್ಕೋಸ್ಕರ, ನಿಯಂತ್ರಣ ಮಾಡ್ಕೊಳ್ಳೋದಕ್ಕೋಸ್ಕರ ಸಾಧನಾ ಪಥದಲ್ಲಿ ಹಂತ ಹಂತವಾಗಿ ಮೇಲೇರಬೇಕಾಗತ್ತೆ. ಅಷ್ಟೇ ಅಲ್ಲ, ಅದಕ್ಕಾಗಿ ಮನುಷ್ಯನ ಸ್ವಭಾವ ನಡಾವಳಿಗಳ ಮೂಲಕ ನಿಯಂತ್ರಣ ಕೇಂದ್ರವಾಗಿರ್ತಕ್ಕಂಥ ಉಸಿರಾಟ ಮತ್ತು ಮನಸ್ಸಿನ ಮೇಲೆ ನಿಯಂತ್ರಣವನ್ನು ಸಾಧಿಸ್ತಕ್ಕಂಥ ಮೂಲ ಗುರಿಯನ್ನು ತಲುಪುವ ಮಾರ್ಗವನ್ನು ನಾವು ರಾಜಯೋಗ ತಿಳಿಸುತ್ತೆ. ಹಾಗೆಯೇ ಪತಂಜಲಿ ಮುನಿಗಳು ರಾಜಯೋಗದಲ್ಲಿ 8 ಮೆಟ್ಟಿಲುಗಳನ್ನು ಸೂಚಿಸಿದ್ದಾರೆ. ಇದನ್ನು ಅಷ್ಟಾಂಗ ಯೋಗ ಅಂತೇಳಿ ಕರಿತೀವಿ. ಈ ಅಷ್ಟಾಂಗ ಮಾರ್ಗ ಅಂತಲೂ ಕೂಡ ಅದನ್ನು ಕರೀತಾರೆ. ಆ 8 ಮೆಟ್ಟಿಲುಗಳನ್ನು ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಅಂತೇಳಿ ಉಲ್ಲೇಖನವನ್ನು ನೀಡಿದ್ದಾರೆ. ಹಾಗಾದರೆ ನೋಡೋಣ, ಈಗ ಯಮದ ಬಗ್ಗೆ ತಿಳ್ಕೊಳ್ಳೋಣ. ಏನಿದು ಅಂತಂದರೆ, ನಾವು ಉತ್ತಮ ಸಾಮಾಜಿಕ ವ್ಯಕ್ತಿತ್ವವನ್ನು ಬೆಳೆಸಲು ಕೆಲವು ಉತ್ತಮ ನಡೆಗಳನ್ನು ಅನುಸರಿಸಬೇಕು. ಅವುಗಳನ್ನು ಯಮ ಪಂಚಕಗಳು ಅಂತೇಳಿ ಕರೀತಾರೆ. ಆ ಪಂಚಕಗಳು ಯಾವ್ಯಾವಪ್ಪ ಅಂತಂದರೆ, ಒಂದು ಅಹಿಂಸೆ, ಸತ್ಯ, ಆಸ್ತೆಯ, ಬ್ರಹ್ಮಚರ್ಯ, ಅಪರಿಗ್ರಹ. ಯಾರಿಗೂ ಯಾವ ರೀತಿಯಲ್ಲೂ ನೋವುಂಟು ಮಾಡದಿರೋದು ಅಹಿಂಸೆ, ನಿಮಗೆ ಗೊತ್ತು. ಸಹಜವಾದಂಥ ವಸ್ತುಸ್ಥಿತಿಯನ್ನು ಅಥವಾ ವಿಷಯವನ್ನು ನೇರವಾಗಿ ಪ್ರಸ್ತುತಪಡಿಸೋದನ್ನು ಸತ್ಯ ಅಂತೇಳಿ ಕರಿತೀವಿ. ಆಸ್ತೆಯ ಅಂದರೆ ಕಳ್ತನ ಮಾಡದಿರೋದು.
ನಮ್ಮದಲ್ಲದ ವಸ್ತು ಹಾಗೂ ವಿಷಯಗಳನ್ನು ಬಯಸದೆ ಹಾಗೂ ಅವುಗಳನ್ನು ಪಡೆಯದೇ ಇರುವುದಕ್ಕೆ ಆಸ್ತೇಯ ಅಂತೇಳಿ ಕರಿತೀವಿ. ಈ ಬ್ರಹ್ಮಚರ್ಯ ಅಂತಂದರೆ ದೈಹಿಕ, ಮಾನಸಿಕ ಹಾಗೂ ಇಂದ್ರಿಯಗಳನ್ನು ನಿಗ್ರಹ ಮಾಡ್ಕೊಳ್ಳೋದೇ ಬ್ರಹ್ಮಚರ್ಯ. ಅಪರಿಗ್ರಹ ಅಂತಂದರೆ ಅಗತ್ಯಕ್ಕಿಂತ ಹೆಚ್ಚು ಸಂಗ್ರಹಿಸದಿರುವುದು ಅಥವಾ ಸ್ವೀಕರಿಸದಿರುವುದಕ್ಕೆ ಅಪರಿಗ್ರಹ ಅಂತೇಳಿ ಕರಿತೀವಿ. ಹಾಗೆಯೇ ಈ ನಿಯಮದ ಬಗ್ಗೆ ತಿಳ್ಕೊಳ್ಳೋಣ. ಎರಡನೇದಾಗಿ ನಿಯಮ ಅಂದರೆ ಏನು? ಯಾವುದೇ ಒಬ್ಬ ವ್ಯಕ್ತಿಯ ವೈಯಕ್ತಿಕ ಆರೋಗ್ಯ ಮತ್ತು ನಡವಳಿಕೆಗೆ ಸಂಬಂಧಪಟ್ಟಂಥ ನೀತಿ ನಿಬಂಧನೆಗಳನ್ನು ನಾವೇನಂತ ಕರಿತೀವಿ? ನಿಯಮ ಅಂತೇಳಿ ಕರಿತೀವಿ. ಇದು 5 ವೈಯಕ್ತಿಕ ಮೌಲ್ಯಗಳನ್ನು ಹೊಂದಿದೆ. ಸೊ ಅವುಗಳಿಗೆ ನಿಯಮ ಪಂಚಕಗಳು ಅಂತ ಕರಿತೀವಿ. ಯಾವ್ಯಾವ ಮೌಲ್ಯಗಳು 5 ಅಂದರೆ, ಒಂದು ಶೌಚ, ಸಂತೋಷ, ತಪಸ್ಸು, ಸ್ವಾಧ್ಯಾಯ. ಇನ್ನೊಂದು ನೋಡೋಣ. ಶೌಚ ಅಂದರೆ ದೇಹ ಹಾಗೂ ಪರಿಸರವನ್ನು ಶುಚಿಯಾಗಿರಿಸುವುದೇ ಶೌಚ. ಜೊತೆಗೆ ನಮ್ಮ ಮನಸ್ಸನ್ನು ಶುಚಿಯಾಗಿರಿಸಬೇಕು, ಇದಕ್ಕೆ ಶೌಚ ಅಂತ ಹೇಳ್ತೀವಿ. ಇದೊಂದು ಮೌಲ್ಯ. ಹಾಗೆಯೇ ಸಂತೋಷ. ಸಂತೋಷ ಅಂದರೆ ಆನಂದ, ಹರ್ಷ, ಉಲ್ಲಾಸ ಅಂತ ಹೇಳಿ ಅರ್ಥವನ್ನು ಕೊಡುತ್ತೆ. ಸಾಧಕರು ಯಾವುದನ್ನು ಬಯಸದೇ ಇದ್ದರೂ ಕೂಡ ಸಹಜವಾಗಿ ತೃಪ್ತಿಯಿಂದ ಸಂತೋಷವಾಗಿರ್ತಾರೆ. ಸಾಧಕರು ಏನೇನು ಸಾಧನೆ ಮಾಡಿದಾರಲ್ಲ ಅವರು. ತಪಸ್ಸು, ಶ್ರದ್ಧೆಯಿಂದ ಕೂಡಿದಂತಹ ಸತತವಾದಂತಹ ಪ್ರಯತ್ನವನ್ನೇ ನಾವು ತಪಸ್ಸು ಅಂತೇಳಿ ಕರಿತೀವಿ. ಇಲ್ಲಿ ಮನಸ್ಸು ವಿಚಲಿತವಾಗದಂತೆ ನೋಡ್ಕೊಳ್ಳೋದು ತುಂಬಾ ಅತ್ಯಗತ್ಯ. ಸ್ವಾಧ್ಯಾಯ ಅಂದರೆ ತನ್ನನ್ನು ತಾನು ಅರಿತುಕೊಳ್ಳುವುದೇ ಸ್ವಾಧ್ಯಾಯ. ಸ್ವತಃ ತನ್ನ ಬಗ್ಗೆಯೇ ತಾನು ಅಧ್ಯಯನ ಮಾಡ್ಕೊಳ್ಳೋದೇ ಸ್ವಾಧ್ಯಾಯ ಅಂತ ಹೇಳ್ತೀವಿ. ಇದನ್ನು ಆತ್ಮವಿದ್ಯೆ ಅಂತರವಲೋಕನ ಅಂತೇಳಿ ಕೂಡ ನಾವು ಕರಿಬೋದು. ನಮ್ಮನ್ನು ನಾವೇ ಆಗಾಗ ಸ್ವವಿಮರ್ಶೆ ಮಾಡ್ಕೊಳ್ಳೋದು ಈ ಸ್ವ ಅಧ್ಯಾಯ. ಈಶ್ವರ ಪ್ರಣಿಧಾನ ಅಂತಂದರೆ ತನ್ನನ್ನು ತಾನು ಸಮರ್ಪಿಸಿಕೊಳ್ಳೋದು ಈಶ್ವರ ಪ್ರಣಿಧಾನ ಅಂತೇಳಿ ನಂಬೋದು. ಯಾವುದಾದರೂ ಒಂದು ತತ್ವದಲ್ಲ, ವಿಷಯದಲ್ಲಿ, ವ್ಯಕ್ತಿಯಲ್ಲಿ, ಶಕ್ತಿಯಲ್ಲಿ ಸಂಪೂರ್ಣವಾಗಿ ವಿಶ್ವಾಸವನ್ನು ಇಡುವುದೇ ಈ ಈಶ್ವರ ಪ್ರಣಿಧಾನ ಅಂತೇಳಿ. ಆಸನ ಏನಿದು ಆಸನ ಅಂತಂದರೆ ರಾಜಯೋಗದ ಮೂರನೆಯ ಮೆಟ್ಟಿಲು ಆಸನ. ಮೂರನೇ ಮೆಟ್ಟಿಲು ನಿಯಮ ಆಯಿತು, ಮತ್ತೊಂದು ಯಮ ಆಯಿತು, ನಿಯಮ ಆಯಿತು, ಆಸನ. ಶರೀರದ ನಿಲುವುಗಳನ್ನು ಆಸನ ಅಂತೇಳಿ ಕರಿತೀವಿ. ಶರೀರ ನಿಶ್ಚಲವಾಗಿ, ಸುಖಕರವಾಗಿ, ದೀರ್ಘಕಾಲ ಒಂದೇ ಭಂಗಿಯಲ್ಲಿ ಇರುವಂತೆ ಮಾಡೋದಕ್ಕೆ ಆಸನಗಳ ಅಭ್ಯಾಸ ಅತ್ಯಗತ್ಯ. ಆಸನಗಳ ಬಗ್ಗೆ ಹೆಚ್ಚಿನ ವಿವರವನ್ನು ನಾವು ಪ್ರತ್ಯೇಕವಾಗಿ ಕಲಿಯೋದು ಬಹಳನೇ ಮುಖ್ಯ. ನೋಡೋಣ, ನಾವು ಸಿಂಪಲಾಗಿ ಕಲ್ಕಂತ ಹೋಗೋಣ. ನಮಗೆ ಬೇಕಾಗಿರೋದು ಒಂದು 6-7 ಮಾರ್ಕ್ಸಿಗೆ ಅಷ್ಟೇ. ಪ್ರಾಣಾಯಾಮ. ಪ್ರಾಣ ಅಂತಂದರೆ ನಿಮಗೆಲ್ಲ ಗೊತ್ತು, ಜೀವ, ಉಸಿರು, ಚೈತನ್ಯ ಅಂತ ಹೇಳಿ ಕರಿತೀವಿ. ಆಯಾಮ ಅಂತಂದರೆ ನಿಗ್ರಹಿಸು ಅಂತೇಳಿ. ದೇಹ ಹಾಗೂ ಮನಸ್ಸುಗಳ ನಡುವಿನ ಕೊಂಡಿಯಂತಿರ್ತಕ್ಕಂಥ ಉಸಿರಾಟವನ್ನು ಕ್ರಮಬದ್ಧಗೊಳಿಸುವ ಹಂತಕ್ಕೆ ನಾವು ಪ್ರಾಣಾಯಾಮ ಅಂತೇಳಿ ಕರಿತೀವಿ. ಈ ಹಂತದಲ್ಲಿ ಅನೇಕ ಉಸಿರಾಟದ ಅಭ್ಯಾಸಗಳನ್ನು ನಡೆಸ್ಬೋದು. ಅಷ್ಟೇ ಅಲ್ಲ, ಪ್ರತ್ಯಾಹಾರ, ಮನಸ್ಸು ಮತ್ತು ಪಂಚೇಂದ್ರಿಯಗಳ ಸಹಾಯದಿಂದ ಸದಾ ಹೊರಗಿನ ವಸ್ತು ವಿಷಯಗಳನ್ನು ಗಮನಿಸ್ತಿರುತ್ತೆ. ಇಂತಹ ಮನಸ್ಸನ್ನು ಒಳಮುಖಗೊಳಿಸ್ತಕ್ಕಂಥ ಪ್ರಯತ್ನವನ್ನು ನಾವು ಪ್ರತ್ಯಾಹಾರ ಅಂತೇಳಿ ಕರಿತೀವಿ. ಧಾರಣ. ಈ ಧಾರಣ ಅಂದರೆ ಧರಿಸು ಅಥವಾ ಕೇಂದ್ರೀಕರಿಸು ಅಂತ ಅರ್ಥ ಕೊಡುತ್ತೆ. ವ್ಯಕ್ತಿಯು ತನ್ನ ಮನಸ್ಸನ್ನು ಒಂದು ವಸ್ತು ಅಥವಾ ಒಂದು ವಿಷಯದ ಮೇಲೆ ಏಕಾಗ್ರಗೊಳಿಸುವುದೇ ಧಾರಣ. ಮನಸ್ಸನ್ನು ಕೇಂದ್ರೀಕರಿಸುವಂತಹ ಅಚಲವಾದ ಒಂದು ಕ್ರಿಯೆಯನ್ನೇ ನಾವು ಧಾರಣ ಅಂತೇಳಿ ಕರಿತೀವಿ. ಧ್ಯಾನ. ಧ್ಯಾನದ ಬಗ್ಗೆ ನಾನು ಒಂದು ಚಾಪ್ಟರ್ ಹೇಳ್ಬಿಟ್ಟಿದ್ದೀನಿ. ನಿರ್ದಿಷ್ಟ ವಸ್ತುವಿನ ಮೇಲೆ ಮನಸ್ಸು ನಿರಂತರವಾಗಿ ಹರಿಯುವುದನ್ನು ಧ್ಯಾನ ಅಂತ ಕರಿತೀವಿ. ಮನಸ್ಸು ಇಂದ್ರಿಯಗಳನ್ನು ತನ್ನ ಹಿಡಿತದಲ್ಲಿಟ್ಟುಕೊಂಡು ಏಕಾಗ್ರತೆಯಿಂದ ದೇವರನ್ನು ಕುರಿತು ಮಾಡ್ತಕ್ಕಂಥ ವಿಧಾನವೇ ಧ್ಯಾನ. ಸೊ ಸಮಾಧಿ, ಅಷ್ಟಾಂಗ ಯೋಗದ 8ನೇ ಮೆಟ್ಟಿಲು ಅಂದರೆ ಸಮಾಧಿ. ಇದು ಧ್ಯಾನದ ಮುಂದುವರೆದಂತಹ ಸ್ಥಿತಿಯಾಗಿದೆ. ಈ ಹಂತದಲ್ಲಿ ವ್ಯಕ್ತಿ ವಸ್ತುವಿನಲ್ಲೇ ತಲ್ಲೀನನಾಗ್ತಾನೆ ಅಥವಾ ವಸ್ತುವೇ ತಾನಾಗ್ತಾನೆ. ಆ ವಸ್ತುವಿನಲ್ಲಿ ಪರವಶನಾಗಿ ಅಮಿತ ಆನಂದವನ್ನು ಆತ ಅನುಭವಿಸ್ತಾನೆ. ಇದಿಷ್ಟು ನಾವು ಅಷ್ಟಾಂಗ ಮಾರ್ಗದ ಅಷ್ಟಾಂಗ ಯೋಗಗಳನ್ನು ತಿಳ್ಕೊಂಡ್ವಿ. ವ್ಯಾಸ ಮುನಿಗಳ ಬಗ್ಗೆ ತಿಳ್ಕೋಣ. ಯೋಗ ಅಂದರೆ ಸಮಾಧಿ ಅಂತೇಳಿ ಕರೆದಿದ್ದಾರೆ. ಅಂದರೆ ಸಮಾಧಿಯೇ ಯೋಗ, ಯೋಗವೇ ಸಮಾಧಿ ಅಂತ ಅರ್ಥ ಹೇಳಿದ್ದಾರೆ. ಪತಂಜಲಿ ಮುನಿಗಳು ಯೋಗ ಸೂತ್ರದಲ್ಲಿ ತಿಳಿಸಿರುವಂತೆ ನಿರಂತರ ಧ್ಯಾನವು ನಿರ್ದಿಷ್ಟ ವಸ್ತುವಿನೊಂದಿಗೆ ಒಂದಾಗಿ ತನ್ನ ಸ್ವರೂಪವನ್ನು ಕಳೆದುಕೊಂಡ್ರೆ ಅದೇ ನಿಜವಾದಂತಹ ಸಮಾಧಿ. ಈ ಸ್ಥಿತಿಯಲ್ಲಿ ದೇಹ, ಮನಸ್ಸು, ಬುದ್ಧಿ ಎಲ್ಲವೂ ಲೀನವಾಗಿ ನಾನು ನನ್ನದು ಅಂತಕ್ಕಂಥ ಯೋಚನೆಗಳಲ್ಲಿ ಶೂನ್ಯ ಆಗ್ತವೆ. ಆಗ ಸಾಧಕನು ಮಲಗಿದ್ದವನಂತೆ ವಿರಾಮದಲ್ಲಿ ಇರ್ತಾನೆ. ಆತನ ಬುದ್ಧಿ ಮತ್ತು ಮನಸ್ಸು ಏನಾಗಿರುತ್ತೆ? ಜಾಗೃತ ಆಗಿರುತ್ತೆ. ನಮ್ಮ ಬದುಕಿನ ಉದ್ದಗಲಕ್ಕೂ ಕಾಣುವಂತಹ ಆತ್ಮಾನಂದವೇ ಸಮಾಧಿ ಅಂತೇಳಿ ಕರೀತಾರೆ. ಯೋಗದ ಅವಶ್ಯಕತೆ ಇದೇನಾ? ನಮಗೆ ಬೇಕಾ ಯೋಗ? ನೋಡಿ, ಎಲ್ಲ ಧರ್ಮ ಸಾಧನೆಗೆ ಶರೀರವೇ ಒಂದು ಮೂಲ ಕಾರಣ ಅಂತ ಹೇಳ್ತೀವಿ. ಮಾನವನು ತನ್ನ ಬಾಳಿನ ಗುರಿ ಮುಟ್ಟೋದಕ್ಕೋಸ್ಕರ ಆರೋಗ್ಯವಂತ ಶರೀರ ಮುಖ್ಯ. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ. ಅಂತಕ್ಕಂಥ ಒಂದು ಮಾತಿನಿಂದ ರೋಗಿಯಾಗಿ 100 ವರ್ಷ ಬದುಕುವುದಕ್ಕಿಂತಲೂ ನಿರೋಗಿಯಾಗಿ 3 ವರ್ಷ ಬದುಕುವುದು ಲೇಸು ಅಂತೇಳಿ ಹೇಳ್ತಾರೆ. ಅದಕ್ಕಾಗಿ ನಮ್ಮ ಬಾಳಿನ ಕೊನೆಯವರೆಗೂ ಕೂಡ ಉತ್ತಮ ಆರೋಗ್ಯವನ್ನು ಹೊಂದಿರಬೇಕಾಗುತ್ತೆ ನಾವು. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ ತಂತ್ರಜ್ಞಾನದ ಸೌಕರ್ಯಗಳಿಂದ ದೈಹಿಕ ಚಟುವಟಿಕೆ ನಮ್ಮ ಚಟುವಟಿಕೆಗಳು ಕಡಿಮೆ ಆಗ್ತಾ ಬರ್ತಾ ಇದೆ. ಮಾನಸಿಕ ಒತ್ತಡ, ನಿದ್ರಾಹೀನತೆ, ಚಿಂತೆಗಳು, ಆಡಂಬರದ ಜೀವನ, ಆಧುನಿಕ ಆಹಾರ ಸೇವನೆ ಮುಂತಾದವುಗಳಿಂದ ಅನೇಕ ಬಾಧೆಗಳು ಅಧಿಕವಾಗಿ ದೇಹಕ್ಕೆ ರೋಗ ನಿರೋಧಕ ಶಕ್ತಿಯ ಕೊರತೆಯನ್ನು ಉಂಟು ಮಾಡ್ತಾ ಇದ್ದಾವೆ. ಅದರಿಂದಾಗಿ ಮಾನವ ಏನಾಗ್ತಾ ಇದ್ದಾನೆ? ನರಳ್ತಾ ಇದ್ದಾನೆ. ಇವಕ್ಕೆಲ್ಲ ಪರಿಹಾರ ಇಲ್ವಾ ಅಂತ ನಾವು ಯೋಚನೆ ಮಾಡಿದಾಗ ಪರಿಹಾರ ಇದೆ. ಇವುಗಳಿಂದ ಮುಕ್ತಿ ಹೇಗೆ ಪಡಿಬೇಕಪ್ಪ ಅಂತಂದ, ನಾವು ಉತ್ಸಾಹದಿಂದ ಹೇಗಿರಬೇಕಪ್ಪ ಅಂತಂದರೆ ಅದಕ್ಕೆ ಮೂಲ ಕಾರಣ, ಇದಕ್ಕೆ ಉತ್ತರವೇ ಯೋಗ ಅಥವಾ ಯೋಗದ ನಿರಂತರ ಅಭ್ಯಾಸವೇ ಇದಕ್ಕೆ ಒಂದು ಇದು ಅಂತಲೇ ಹೇಳ್ಬೋದು. ಹಾಗಾದರೆ ಈ ಯೋಗದಿಂದ ಏನೇನು ನಮಗಾಗುತ್ತೆ? ದೇಹವನ್ನು ಪೂರ್ಣ ಆರೋಗ್ಯಕರವಾಗಿಡುತ್ತೆ. ಅಷ್ಟೇ ಅಲ್ಲ, ಮನಸ್ಸು ಪ್ರಶಾಂತವಾಗಿರುತ್ತೆ. ಮತ್ತು ನೀವೊಂದು ಇನ್ನೊಂದು ಹೇಳ್ಬೋದು, ಏನಪ್ಪ ಅಂತಂದರೆ ಮಾನಸಿಕ ದೃಢತೆಯನ್ನು ಹಾಗೂ ಸಂಕಲ್ಪ ಶಕ್ತಿಯನ್ನು ವೃದ್ಧಿಸುತ್ತೆ, ಏಕಾಗ್ರತೆಯನ್ನು ಹೆಚ್ಚಿಸುತ್ತೆ. ವಿವಿಧ ಆಸನಗಳ ಅಭ್ಯಾಸವು ದೇಹದ ಮಾಂಸಖಂಡಗಳನ್ನು ಬಲಗೊಳಿಸ್ಬಿಟ್ಟು ದೇಹದ ಎಲ್ಲ ಅಂಗಗಳ ಹಾಗೂ ಮೆದುಳಿನ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುತ್ತೆ. ಪ್ರಾಣಾಯಾಮದಿಂದ ನಾಡಿಗಳು ಶುದ್ಧಿಗೊಂಡು ಮಾನಸಿಕ ಸ್ಥಿರತೆ ಕೂಡ ಹೆಚ್ಚಾಗುತ್ತೆ. ಅಲ್ಲದೆ ಶ್ವಾಸಕೋಶಗಳು ಆರೋಗ್ಯವಾಗಿರುವಲ್ಲಿ ಮಹತ್ವದ ಪಾತ್ರವನ್ನು ನಿರ್ವಹಿಸುತ್ತೆ. ಆಮೇಲೆ ವಿಶ್ರಾಂತಿ ಕ್ರಿಯೆಗಳು ದೇಹ ಹಾಗೂ ಮನಸ್ಸನ್ನು ವಿಶ್ರಾಂತಗೊಳಿಸ್ಬಿಟ್ಟು ಪ್ರಶಾಂತವಾಗಿಡೋದಕ್ಕೆ ಇವು ಸಹಾಯ ಮಾಡ್ತವೆ. ಒಳ್ಳೆ ಆಲೋಚನೆ ಮಾಡೋದು, ಒಳ್ಳೆ ನಿರ್ಧಾರಗಳನ್ನು ಕೈಗೊಳ್ಳಲು ಸಹಕಾರಿ. ಧ್ಯಾನದ ಅಭ್ಯಾಸ ಆಧ್ಯಾತ್ಮಿಕವಾಗಿ ಉನ್ನತಿಗೇರಲು ಸಹಾಯವನ್ನು ಮಾಡುತ್ತೆ. ಬುದ್ಧಿಶಕ್ತಿಯ ಮೇಲೂ ಕೂಡ ಇದು ಪ್ರಭಾವವನ್ನು ಬೀರುತ್ತೆ. ದೇಹದಲ್ಲಿನ ರೋಗ ನಿರೋಧಕ ಶಕ್ತಿಯನ್ನು ಉತ್ತಮಗೊಳಿಸಿ ರೋಗ ವಿಮುಕ್ತ ದೇಹವನ್ನಾಗಿ ಪರಿವರ್ತನೆ ಮಾಡುತ್ತೆ. ಹಾಗೆಯೇ ಯೋಗಾಭ್ಯಾಸವು ನಮ್ಮ ದೈಹಿಕ, ಮಾನಸಿಕ, ಭಾವನಾತ್ಮಕ, ಆಧ್ಯಾತ್ಮಿಕ ಒಂದು ಸ್ತರಗಳಲ್ಲಿ ತನ್ನದೇ ಆದಂತಹ ಛಾಪನ್ನು ಮೂಡಿಸ್ಬಿಟ್ಟು ನಮ್ಮ ಸರ್ವಾಂಗೀಣ ಸರ್ವತೋಮುಖ ಬೆಳವಣಿಗೆಗೆ ಸಹಾಯವನ್ನು ಮಾಡ್ತಾ ಇದೆ. ಹೀಗೆ ಯೋಗಾಭ್ಯಾಸ ನಮ್ಮಲ್ಲಿ ಇತ್ತು ಅಂತಂದರೆ ಅತ್ಯುತ್ತಮವಾದಂತಹ ಜ್ಞಾನವನ್ನು ಕೂಡ ನಮ್ಮಲ್ಲಿ ಬೆಳೆಯುತ್ತೆ. ಆಮೇಲೆ ವ್ಯಕ್ತಿತ್ವವನ್ನು ಕೂಡ ಬೆಳವಣಿಗೆ ಆಗುತ್ತೆ. ವಿದ್ಯೆಯಿಂದ ಸಾಧ್ಯ ಆಗದಿದ್ದನ್ನು ಬುದ್ಧಿಯಿಂದ ಸಾಧನೆ ಮಾಡ್ಬೋದು ಅಂತ ಹೇಳ್ತೀವಿ. ಯೋಗದಿಂದ ಬುದ್ಧಿನೂ ಕೂಡ ಬೆಳೆಯುತ್ತೆ. ಸೊ ಇದಿಷ್ಟು ಯೋಗದ ಒಂದು ಮಹತ್ವವನ್ನು ತಿಳ್ಕೊಂಡ್ವಿ. ಈಗ ನಾವು ಪ್ರಾಣಾಯಾಮದ ಪ್ರಕಾರಗಳನ್ನು ತಿಳ್ಕೊಳ್ಳೋಣ. ಈ ಪ್ರಾಣಾಯಾಮದ ಪ್ರಕಾರಗಳು ಅಂದರೆ ದೀರ್ಘ ಉಸಿರಾಟದಿಂದ ಆಗ್ತಕ್ಕಂಥ ಪ್ರಯೋಜನಗಳನ್ನು ಪಡೆಯಲು ಕ್ರಮಬದ್ಧವಾದ ಉಸಿರಾಟದ ಕ್ರಮಗಳನ್ನು ಅಭ್ಯಾಸ ಮಾಡೋದೇ ಏನಿಲ್ಲಿ ಪ್ರಾಣಾಯಾಮ ಅಂತೇಳಿ ಕರಿತೀವಿ. ಹೋದ ವರ್ಷ ಇದ್ರ ಮೇಲೆ ಇದು ಕ್ವಶನ್ಸ್ ಕೇಳಿದ್ದು. ಪ್ರಾಣಾಯಾಮದಲ್ಲಿ ಅನೇಕ ಪ್ರಕಾರಗಳಿವೆ. ಅವುಗಳು ಅಂತಂದರೆ ಅನುಲೋಮ ವಿಲೋಮ ಪ್ರಾಣಾಯಾಮ, ಚಂದ್ರಾನುಲೋಮ ವಿಲೋಮ ಪ್ರಾಣಾಯಾಮ, ಸೂರ್ಯಾನುಲೋಮ ವಿಲೋಮ ಪ್ರಾಣಾಯಾಮ, ಚಂದ್ರಭೇದನ ಪ್ರಾಣಾಯಾಮ, ಸೂರ್ಯಭೇದನ ಪ್ರಾಣಾಯಾಮ, ನಾಡಿ ಶೋಧನ ಅಥವಾ ನಾಡಿ ಶುದ್ಧಿ ಪ್ರಾಣಾಯಾಮ. ಇಷ್ಟು ವಿಧದ ಒಂದು ಪ್ರಾಣಾಯಾಮಗಳನ್ನು ನಾವು ಕಾಣ್ಬೋದು. ಹಠಯೋಗದಲ್ಲಿ ಪ್ರಾಣಾಯಾಮದ ಪ್ರಕಾರಗಳು ಅಂತಂದರೆ ನೋಡಿ ಇಲ್ಲಿ ಏನಿದೆ ಅಂತೇಳಿ. ಸೊ ಸೂರ್ಯಭೇದನ, ಶೀತ್ಕಾರಿ, ಭ್ರಮರಿ, ಮೂರ್ಛ, ಉಜ್ಜಾಯಿ, ಶೀತಲೆ ಅಂದರೆ ತಂಪು ಮಾಡ್ತಕ್ಕಂಥ ಪ್ರಾಣಾಯಾಮಗಳು ಶೀತಲಿ, ಶೀತ್ಕಾರಿ, ಸದಂತ, ಭಸ್ತ್ರಿಕಾ, ಪ್ಲಾವಿನಿ. ಇವೆಲ್ಲ ಪ್ರಾಣಾಯಾಮದಲ್ಲಿರ್ತಕ್ಕಂಥ ಪ್ರಕಾರಗಳು. ಮತ್ತೇನೋ ಹೇಳ್ತಿದ್ದಾರೆ ಅಂತ ತಿಳ್ಕೊಬೇಡ್ರಿ, ನಿಮಗೆಲ್ಲ ಗೊತ್ತಿದೆ ಅಂತೇಳಿ ನಾನು ಅಷ್ಟು ಹೇಳ್ತಾ ಇಲ್ಲ. ನಮ್ಮ ದೇಹದಲ್ಲಿ ಪಂಚಪ್ರಾಣಗಳಿವೆ ಅಂತ ಗೊತ್ತು. ಪ್ರಾಣ, ಅಪಾನ, ಉದಾನ, ಸಮಾನ, ವ್ಯಾನ. ಉಸಿರಿನ ಮುಖಾಂತರ ಈ ಪಂಚಪ್ರಾಣಗಳ ಮೇಲೆ ಹತೋಟಿಯನ್ನು ಸಾಧಿಸೋದೇ ಪ್ರಾಣಾಯಾಮ ಆಗಿದೆ. ಈ ಪ್ರಾಣಾಯಾಮ ಉಸಿರು ನಿಯಂತ್ರಣ ಮಾಡುತ್ತೆ, ನಾಡಿಗಳನ್ನು ಶುದ್ಧಿ ಮಾಡುತ್ತೆ, ಪಂಚಪ್ರಾಣದ ಒಂದು ಹತೋಟಿ ಇರುತ್ತೆ, ಮನಸ್ಸಿನ ಹತೋಟಿಯನ್ನು, ಮನಸ್ಸನ್ನು ಕೂಡ ಹತೋಟಿಯಲ್ಲಿ ಇದು ಇಡುತ್ತೆ. ಇಷ್ಟೆಲ್ಲ ಉಪಯೋಗ ಆಗ್ತಕ್ಕಂಥದ್ದು ಈ ಒಂದು ಪ್ರಾಣಾಯಾಮದಿಂದ. ಹಾಗಾದರೆ ಇನ್ನೊಂದು ಬಹಳ ಇಂಪಾರ್ಟೆಂಟು, ಪ್ರಾಣಾಯಾಮದಲ್ಲಿ ಬಳಸ್ತಕ್ಕಂತಹ ಮುದ್ರೆಗಳ ಚಿತ್ರಗಳನ್ನು ನೋಡೋಣ ನಾವೀಗ. ಈ ಪ್ರಾಣಾಯಾಮದಲ್ಲಿ ನಾವು ಯಾವ್ಯಾವ ಒಂದು ಚಿತ್ರಗಳನ್ನ ಬಳಸ್ತೀವಿ? ನಾಸ್ತಿಕ ಮುದ್ರೆ ಅಂತೇಳಿ ಕರಿತೀವಿ ನೋಡ್ರಿ ಇದನ್ನ. ಚಿನ್ಮುದ್ರೆ ಮಾಡಿ ಡೈಲಿ, ಇದು ಬರೀ ಎಕ್ಸಾಮ್ ಪರ್ಪಸ್ ಅಲ್ಲ, ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ಇದ್ದೀನಿ. ಸೊ ಚಿನ್ಮಯ ಮುದ್ರೆ ಈ ರೀತಿಯೂ ಇರುತ್ತೆ, ಬ್ರಹ್ಮ ಮುದ್ರೆ, ಹಾಗೆಯೇ ಮೃಗಿ ಮುದ್ರೆ ಅಂತ ಹೇಳ್ಬಿಟ್ಟು ಈ ರೀತಿಯಾದಂತಹ ಒಂದು ವಿಧದ ಮುದ್ರೆಗಳನ್ನು ನಾವು ನೋಡ್ಬೋದು. ಹಾಗೆಯೇ ಅನುಲೋಮ ವಿಲೋಮ ಪ್ರಾಣಾಯಾಮ ಅಂತ ಕರೆದ್ವಿ. ಏನಿದು ಅಂದರೆ ಮೂಗಿನ ಎರಡೂ ಹೊಳ್ಳೆಗಳಿಂದ ಉಸಿರಾಟದ ಅಭ್ಯಾಸವನ್ನು ಮಾಡೋದು. ಯಾವುದಾದ್ರೂ ಧ್ಯಾನಾತ್ಮಕ ಆಸನದಲ್ಲಿ ಕುಳಿತುಬಿಟ್ಟು ಮೂಗಿನ ಎರಡೂ ಹೊಳ್ಳೆಗಳಿಂದ ಶ್ವಾಸವನ್ನು ಸುಮಾರು 4 ಎಣಿಕೆಯಷ್ಟು ನಿಶಬ್ದವಾಗಿ ಒಳಗೆ ಎಳೆದುಕೊಂಡು ಅಷ್ಟೇ ಎಣಿಕೆಯಷ್ಟು ಶ್ವಾಸವನ್ನು ಹೊರಗೆ ಬಿಡೋದಕ್ಕೆ ಅನುಲೋಮ ವಿಲೋಮ ಪ್ರಾಣಾಯಾಮ ಅಂತ ಹೇಳ್ತೀವಿ. ಇದು ಮಾಡೋದ್ರಿಂದ ಶೀತನೂ ಕೂಡ ಕಡಿಮೆ ಆಗುತ್ತೆ. ಚಂದ್ರಾನುಲೋಮ ವಿಲೋಮ ಪ್ರಾಣಾಯಾಮ ಅಂದರೆ ಎಡಮೂಗಿನ ಹೊಳ್ಳೆಯಿಂದಲೇ ಉಚ್ಛ್ವಾಸ ನಿಶ್ವಾಸ ಮಾಡೋದು. ಧ್ಯಾನಾತ್ಮಕ ಆಸನದಲ್ಲಿ ಕುಳಿತು ಬಲಗೈಯಲ್ಲಿ ನಾಸಿಕ ಮುದ್ರೆಯನ್ನು ಮಾಡಿ ಹೆಬ್ಬೆರಳಿಂದ ಬಲಮೂಗಿನ ಹೊಳ್ಳೆಯನ್ನು ಮೃದುವಾಗಿ ಮುಚ್ಚಿ ಎಡಮೂಗಿನ ಹೊಳ್ಳೆಯಿಂದಲೇ ಸಮ ಪ್ರಮಾಣದಲ್ಲಿ ಉಚ್ಛ್ವಾಸ ಮತ್ತು ನಿಶ್ವಾಸವನ್ನು ಮಾಡೋದು. ಸೂರ್ಯಾನುಲೋಮ ವಿಲೋಮ ಪ್ರಾಣಾಯಾಮ ಯಾವುದಾದರೂ ಧ್ಯಾನಾತ್ಮಕ ಆಸನದಲ್ಲಿ ಕುಳಿತುಬಿಟ್ಟು ಬಲ ಮೂಗಿನ ಹೊಳ್ಳೆಯಿಂದಲೇ ಏನು ಮಾಡಬೇಕು? ಉಚ್ಛ್ವಾಸ ನಿಶ್ವಾಸವನ್ನು ಮಾಡೋದು. ನಂತರ ಎಡ ಮೂಗಿನ ಹೊಳ್ಳೆಯನ್ನು ಮುಚ್ಚಿ ಬಲ ಮೂಗಿನ ಹೊಳ್ಳೆಯಿಂದಲೇ ಸಮ ಪ್ರಮಾಣದಲ್ಲಿ ಉಚ್ಛ್ವಾಸ ಮತ್ತು ನಿಶ್ವಾಸವನ್ನು ಮಾಡೋದು. ಕೊನೆಯದಾಗಿ ಚಂದ್ರಭೇದನ ಪ್ರಾಣಾಯಾಮ ಅಂದರೆ ಧ್ಯಾನಾತ್ಮಕ ಆಸನದಲ್ಲಿ ಕುಂತಾಗ ಎಡ ಹೊಳ್ಳೆ ಇರುತ್ತಲ್ಲ, ಈ ಮೂಗಿನ ಎಡ ಹೊಳ್ಳೆ, ಆ ಉಶ್ವಾಸ ಹಾಗೂ ಬಲ ಹೊಳ್ಳೆಯಿಂದ ನಿಶ್ವಾಸ ಕ್ರಿಯೆಯನ್ನು ಮಾಡೋದು. ನಾಸಿಕ ಮುದ್ರೆಯ ಸಹಾಯದಿಂದ ಬಲ ಮೂಗಿನ ಹೊಳ್ಳೆಯನ್ನು ಮುಚ್ಚಿಬಿಟ್ಟು ಎಡ ಮೂಗಿನ ಹೊಳ್ಳೆಯಿಂದ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಬೇಕು. ಚಂದ್ರನಾಡಿಯನ್ನು ಭೇದಿಸುತ್ತಾ ಸೂರ್ಯನಾಡಿಯಿಂದ ಉಸಿರನ್ನು ಹೊರಕ್ಕೆ ಬಿಡುವುದು, ಇದು ಚಂದ್ರಭೇದನ. ಹಾಗೆಯೇ ಸೂರ್ಯಭೇದನ ಪ್ರಾಣಾಯಾಮ ಅಂತ ಕರಿತೀವಿ. ಮೂಗಿನ ಬಲ ಹೊಳ್ಳೆಯಿಂದ ಉಶ್ವಾಸ, ಎಡ ಹೊಳ್ಳೆಯಿಂದ ನಿಶ್ವಾಸ. ನಾಸಿಕ ಮುದ್ರೆಯ ಸಹಾಯದಿಂದ ಎಡ ಮೂಗಿನ ಹೊಳ್ಳೆಯನ್ನು ಮುಚ್ಚಿಬಿಟ್ಟು ಬಲ ಮೂಗಿನ ಹೊಳ್ಳೆಯಿಂದ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳೋದು ಈ ಒಂದು ಸೂರ್ಯಭೇದನ ಪ್ರಾಣಾಯಾಮ ಅಂತೇಳಿ ಕರಿತೀವಿ. ಹಾಗೆಯೇ ನಾಡಿ ಶೋಧನ ಅಥವಾ ನಾಡಿ ಶುದ್ಧಿ ಪ್ರಾಣಾಯಾಮ ಅಂದರೆ ಭಾಳ ಇಂಪಾರ್ಟೆಂಟು. ಇದು ಚಂದ್ರಭೇದನ ಮತ್ತು ಸೂರ್ಯಭೇದನ ಪ್ರಾಣಾಯಾಮಗಳ ಸಂಯೋಜನೆ ಆಗಿದೆ. ಎರಡೂಗಳ ಒಂದು ಸಂಯೋಜನೆ. ನಾಡಿಗಳನ್ನು ಶುದ್ಧಗೊಳಿಸ್ತಕ್ಕಂಥ ಅಭ್ಯಾಸ ಇದಾಗಿದೆ. ಮೂಗಿನ ಎಡಹೊಳ್ಳೆಯಿಂದ ಉಶ್ವಾಸ, ಬಲಹೊಳ್ಳೆಯಿಂದ ನಿಶ್ವಾಸ ಮತ್ತು ಬಲಹೊಳ್ಳೆಯಿಂದ ಉಚ್ಛ್ವಾಸ, ಎಡಹೊಳ್ಳೆಯಿಂದ ನಿಶ್ವಾಸ ಮಾಡೋದು. ಇದರಿಂದ ಎಡಹೊಳ್ಳೆ ಮತ್ತು ಬಲಹೊಳ್ಳೆ ಮೂಗಿನ ಹಾಗೆಲ್ಲ ಇಲ್ಲಿ ಪೂರಕವಾದಂತಹ ರೇಚಕ ಮಾಡಿ ಕುಂಭಕವನ್ನು ಆರಂಭಿಸೋದು. ಅಂತರ್ಕುಂಭಕ, ಬಾಹ್ಯ ಕುಂಭಕಗಳನ್ನು ಅಭ್ಯಾಸ ಮಾಡಲು ಸೂಕ್ತವಾದದ್ದು ಇದು. ಇದು ಪ್ರಾಣಾಯಾಮದ ಮೂಲಾಧಾರ ಮತ್ತು ಇಡ ಮತ್ತು ಪಿಂಗಳ ನಾಡಿಗಳಲ್ಲಿ ಸಮತೋಲನ ತಂದು ದೇಹದ ಶೀತೋಷ್ಣ ಸರಿಯಾಗಿರಿಸಲು ಇದನ್ನು ಮಾಡ್ತಾರೆ. ಹಾಗೆ ಅಲ್ಲೇ ಪೂರಕ, ರೇಚಕ ಮತ್ತು ಕುಂಭಕದ ವಿವರಣೆಯನ್ನು ನಾವು ಮುಂದೆ ತಿಳ್ಕೊಳ್ಳೋಣ ಟೈಮ್ ಇದ್ದರೆ. ಸೊ ಉಜ್ಜಾಯಿ ಅಂತಂದರೆ ಏನಪ್ಪ ಅಂದರೆ ಉಸಿರನ್ನು ತೆಗೆದುಕೊಳ್ಳುವಾಗ ಗಂಟಲಿನಲ್ಲಿ ಸ್ ಸ್ ಅಂತಕ್ಕಂಥ ಶಬ್ದ ಬರುತ್ತಿರುತ್ತೆ ಅಂತ ಹೇಳಿ ಅಲ್ವಾ. ಶೀತಲೆ ಅಂದರೆ ನಾಲಿಗೆಯನ್ನು ಕೊಳವೆ ಆಕಾರದಲ್ಲಿ ಮಡಚ್ಬಿಟ್ಟು ಉಸಿರನ್ನು ತೆಗೆದುಕೊಳ್ಳೋದು. ಶೀತ್ಕಾರಿ ಅಂದರೆ ನಾಲಿಗೆಯ ತುದಿಯನ್ನು ಹಿಂದಕ್ಕೆ ಮಡಚಿ ನಾಲಿಗೆಯ ಎರಡೂ ಬದಿಯಲ್ಲಿ ಉಂಟಾದಂತಹ ಸಣ್ಣ ದ್ವಾರಗಳಿಂದ ಸುಸ್ ಅಂತ ಒಂದು ಶಬ್ದ ಮಾಡುತ್ತಲ್ಲ, ಅದು ಶಬ್ದ ಮಾಡುತ್ತಾ ಪೂರಕ ಮಾಡಬೇಕು ಇದನ್ನ. ಭ್ರಮರಿ ಅಂದರೆ ಭ್ರಮರ ಅಂದರೆ ದುಂಬಿ ಹುಳು. ಈ ರೇಚಕದಲ್ಲಿ ಹೆಣ್ಣು ದುಂಬಿ ಶಬ್ದ ಮಾಡುವಂತೆ ಸ್ವರಯುಕ್ತವಾಗಿ ಹ್ಕಾರ ಮಾಡುವಂತಹ ಒಂದು ಕ್ರಮ ಅಂತೇಳಿ ಮಾಡ್ತೀವಲ್ಲ, ಇದು ಒಂದು ಭ್ರಮರಿ, ಭ್ರಮರ ಅಂತ ಹೇಳ್ತೀವಿ. ಭಸ್ತ್ರಿಕಾ ಅಂತಂದರೆ ಕಪಾಲಭಾತಿ ಕ್ರಿಯೆ ಹಾಗೂ ಸೂರ್ಯಭೇದನ ಪ್ರಾಣಾಯಾಮದ ಜೋಡಣೆಗೆ ಭಸ್ತ್ರಿಕಾ ಅಂತ ಹೇಳ್ತೀವಿ. ಮೂರ್ಛಾ ಅಂತಂದರೆ ಏನಪ್ಪ ಅಂದರೆ ಎರಡೂ ಕೈಗಳಿಂದ ಷಣ್ಮುಖಿ ಮುದ್ರೆಯನ್ನು ಮಾಡುತ್ತಾ ಪೂರಕ ಮಾಡಿ ಉಸಿರನ್ನು ಸಾಧ್ಯವಾದಷ್ಟು ತಡೆ ಹಿಡಿಯೋದು. ಪ್ಲಾವಿನಿ ಅಂದರೆ ಪೂರಕ ಮಾಡಿ ಹೊಟ್ಟೆಯನ್ನು ಮೇಲಕ್ಕೆ ಕೆಳಕ್ಕೆ ಮತ್ತು ಅಡ್ಡವಾಗಿ ಚೆನ್ನಾಗಿ ಉಜ್ಜಬೇಕು. ನಂತರ ನಿಧಾನವಾಗಿ ರೇಚಕವನ್ನು ಮಾಡಬೇಕು. ಸದಂತ ಅಂದರೆ ಹಲ್ಲುಗಳ ಸಹಾಯದಿಂದ ಮಾಡ್ತಕ್ಕಂಥ ಪ್ರಾಣಾಯಾಮ. ಇಷ್ಟು ಪ್ರಾಣಾಯಾಮಗಳ ವಿಧಗಳು ಭಾಳ ಇಂಪಾರ್ಟೆಂಟು ಫ್ರೆಂಡ್ಸ್. ಇವು ನಿಮ್ಮ ಜೀವನದಲ್ಲಿ ರೂಢಿಸ್ಕೊಂಡ್ರಿ ಅಂತಂದರೆ ಯಾವುದೇ ರೋಗಗಳು ನಿಮ್ಮ ಹತ್ರ ಸುಳಿಯಲ್ಲ. ಕೊನೆಯದಾಗಿ ನಾವು ಕಪಾಲಭಾತಿ ಬಗ್ಗೆ ತಿಳ್ಕೊಂಡ. ಈ ಕಪಾಲಭಾತಿ ಅಂತಂದರೆ ಏನಪ್ಪ ಅಂದರೆ ಮಸ್ತಕ ಭಾತಿ ಅಂದರೆ ಹೊಳೆಯುವುದು ಅಂತ ಹೇಳ್ತೀವಿ. ಕಪಾಲ ಅಂದರೆ ಮಸ್ತಕ, ಭಾತಿ ಅಂದರೆ ಹೊಳೆಯೋದು. ಕಪಾಲಂ ಭಾತಿ ಇತಿ ಕಪಾಲಭಾತಿ ಅಂತ ಅಂದರೆ ಹಣೆಯನ್ನು ಉಜ್ವಲಗೊಳಿಸುವುದು ಅಂತ ಅರ್ಥ. ಮಿದುಳನ್ನು ಹಾಗೂ ಎಲ್ಲ ನರನಾಡಿಗಳನ್ನು ಉದ್ದೀಪನಗೊಳಿಸ್ಬಿಟ್ಟು ಅವುಗಳ ಕಾರ್ಯಚಟುವಟಿಕೆಗಳನ್ನು ಚುರುಕುಗೊಳಿಸೋದೇ ಈ ಒಂದು ಕಪಾಲಭಾತಿ. ರಭಸವಾದಂತಹ ಮತ್ತು ವೇಗವಾದ ಉಸಿರಾಟದ ಕ್ರಿಯೆಯಲ್ಲಿ ಒತ್ತಾಯಪೂರ್ವಕವಾಗಿ ರೇಚಕ ಮಾಡಬೇಕು. ಅಷ್ಟೇ ಅಲ್ಲ, ಈ ಪೂರಕವು ತಂತಾನೇ ನಡೀತದೆ. ಈ ಕ್ರಿಯೆಯಿಂದ ಮೆದುಳಿನ ಜೀವಕೋಶಗಳು ಸಂಚೇತನಗೊಂಡ್ಬಿಟ್ಟು ಮಸ್ತಕದ ಭಾಗ ಏನಿದೆ, ನಮ್ಮ ತಲೆ ಮಸ್ತಕ ಇದೆಯಲ್ಲ, ಈ ಮಸ್ತಕದ ಭಾಗವು ಪ್ರಕಾಶಮಯವಾಗಿ ಹೊಳೆಯುತ್ತೆ. ಆದ್ದರಿಂದ ಇದನ್ನು ಕಪಾಲಭಾತಿ ಅಂತೇಳಿ ಕರೀತಾರೆ. ಇದು ಮಾಡ್ತಕ್ಕಂಥ ವಿಧಾನ ಹೆಂಗೆ ಅಂದರೆ, ಬೆನ್ನು ಮತ್ತು ಕುತ್ತಿಗೆಯನ್ನು ನೇರವಾಗಿಟ್ಕೊಂಡು ವಜ್ರಾಸನದಲ್ಲಿ ಕುಳಿತುಕೊಳ್ಳೋದು. ಮೊದಲು ಹೊಟ್ಟೆಯ ಮಾಂಸಖಂಡಗಳನ್ನು ಪ್ರಯತ್ನಪೂರ್ವಕವಾಗಿ ಒಳಗೆ ಎಳೆದುಕೊಳ್ಳುತ್ತಾ ಉಸಿರನ್ನು ಸ್ಫೋಟ ರೂಪದಲ್ಲಿ ರಭಸವಾಗಿ ಹೊರಹಾಕುತ್ತಾ ಬರುವುದು. ಒಮ್ಮೆ ಉಸಿರನ್ನು ಒಳಕ್ಕೆ ಎಳೆದುಕೊಂಡ ಮೇಲೆ ಸ್ಫೋಟ ರೂಪದಲ್ಲಿ ಉಸಿರನ್ನು ಹೊರಹಾಕುವಂತಹ ಪ್ರಕ್ರಿಯೆಯನ್ನು ಸಾಧ್ಯವಾಗುವಷ್ಟವರೆಗೆ ಮುಂದುವರಿಸೋದು.
ನಂತರ ಸಾಮಾನ್ಯ ಉಸಿರಾಟಕ್ಕೆ ಬಂದು ವಿಶ್ರಾಂತಿ ತೆಗೆದುಕೊಳ್ಳೋದು, ನಂತರ ಅಭ್ಯಾಸವನ್ನು ಮುಂದುವರಿಸೋದು. ಹೀಗೆ 2ರಿಂದ 3 ಬಾರಿ ಅಭ್ಯಾಸವನ್ನು ಮಾಡಬೇಕು. ಕೊನೆಗೆ ಕಪಾಲಭಾತಿಯ ಒಂದು ಅಭ್ಯಾಸದಲ್ಲಿ ಉಸಿರನ್ನು ಸ್ಫೋಟದ ರೂಪದಲ್ಲಿ ಹೊರಬಿಡುವುದರಿಂದ ಉಸಿರನ್ನು ಒಳಗೆಳೆದುಕೊಳ್ತಕ್ಕಂತಹ ಕ್ರಿಯೆ ತಂತಾನೇ ಆಗುತ್ತೆ, ಅದಕ್ಕೆ ಪ್ರಯತ್ನ ಬೇಕಾಗಿಲ್ಲ. ಆದರೆ ಒಂದು ಸೂಚನೆ ಏನಪ್ಪ ಅಂದರೆ ಹೃದಯ ದೌರ್ಬಲ್ಯ, ಕತ್ತು ನೋವು, ಕಿವಿ ಸೋರುವಿಕೆ, ಅತಿಯಾದಂಥ ನಿಶಕ್ತಿ ಮತ್ತು ಜ್ವರ ಇರುವವರು ಈ ಅಭ್ಯಾಸವನ್ನು ಮಾಡಬಾರ್ದು. ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೂಡ ನಾವು ಕೈಗೊಳ್ಳಬೇಕಾಗುತ್ತೆ. ಇದರಲ್ಲಿ ಖಂಡಿತವಾಗಿ ಫ್ರೆಂಡ್ಸ್ ನಾನು 100% ನಿಮಗೆ ಕೊಡ್ತೀನಿ, 1ರಿಂದ 2 ಮಾರ್ಕ್ಸ್ ಇದ್ದೇ ಇರುತ್ತೆ. ನೆಗ್ಲಿಜೆನ್ಸಿ ಮಾಡೋದು ನಿಮಗೆ ಬಿಟ್ಟಿದ್ದು. ವಿಡಿಯೋ ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching. Bye.